ಈಗ 18ನೇ ಪ್ರಶ್ನೆ, ಬ್ರಿಟಿಷರ ಅಧಿಕಾರ ವಿಸ್ತರಣೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯು ಹೇಗೆ ಸಹಕಾರಿಯಾಯಿತು ಅಂತ ಕೇಳಿದ್ದಾರೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನ ಜಾರಿಗೆ ತಂದಿರೋರು ಯಾರು ಮಕ್ಕಳೇ? ಜಾರಿಗೆ ತಂದಿರೋರು ಡಾಲ್ ಹೌಸಿ, ಲಾರ್ಡ್ ಡಾಲ್ ಹೌಸಿ ಅಲ್ವಾ? ಲಾರ್ಡ್ ಡಾಲ್ ಹೌಸಿಯು ತನ್ನ ವಿಸ್ತರಣಾ ನೀತಿಯನ್ನು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಮೂಲಕ ಸಾಧಿಸಿದನು. ಅಂದ್ರೆ ಸಾಮ್ರಾಜ್ಯ ವಿಸ್ತರಣೆಯನ್ನ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಮೂಲಕ ಸಾಧಿಸಿದನು. ಈ ನೀತಿಯ ಪ್ರಕಾರ ನೋಡಿ, ಯಾವನೇ ಒಬ್ಬ ಭಾರತೀಯ ರಾಜನು ಮಕ್ಕಳಿಲ್ಲದೆ ಮೃತನಾದರೆ ಅವನು ದತ್ತು ತೆಗೆದುಕೊಂಡಿದ್ದ ಪುತ್ರನಿಗೆ ಉತ್ತರಾಧಿಕಾರತ್ವದ ಹಕ್ಕಿರಲಿಲ್ಲ. ಅಂದರೆ ರಾಜನು ಮೃತನಾದರೆ ಆತನ ದತ್ತು ಪುತ್ರನಿಗೆ ಸಿಂಹಾಸನವಿಲ್ಲ, ಆತನಿಗೆ ಅಧಿಕಾರವಿಲ್ಲ ಅಂತ ಘೋಷಿಸ್ತಾರೆ. ಅದೇ ಏನು ದತ್ತು ಮಕ್ಕಳಿಗೆ ಹಕ್ಕಿಲ್ಲ. ಹಾಗಾದ್ರೆ ಆ ರಾಜ ಏನ್ ಮಾಡ್ಬೇಕು? ಅಂತಹ ರಾಜ್ಯಗಳನ್ನ ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಲಾಗುತ್ತಿತ್ತು. ಮಕ್ಕಳಿಲ್ಲ ಅಂತಂದ್ರೆ ಆ ರಾಜ್ಯವನ್ನ ಬ್ರಿಟಿಷರಿಗೆ ವಿಲೀನಗೊಳಿಸುವುದು. ಇದೇ ಏನು ಬ್ರಿಟಿಷರ ಕುಟಿಲ ನೀತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಲ್ವಾ? ಸೊ ಈ ನೀತಿಗೆ ಒಳಪಟ್ಟ ರಾಜ್ಯಗಳಲ್ಲಿ ಸತಾರ, ಜೈಪುರ್, ಸಂಬಲ್ಪುರ್, ಉದಯ್ಪುರ್, ಝಾನ್ಸಿ, ನಾಗ್ಪುರ್ ಮೊದಲಾದವುಗಳು ಪ್ರಮುಖವಾದವುಗಳಾಗಿವೆ. ಅಂದ್ರೆ ಬ್ರಿಟಿಷರು ಈ ನೀತಿಯ ಮೂಲಕ ಇವಿಷ್ಟೂ ರಾಜ್ಯಗಳನ್ನ ವಶಪಡಿಸಿಕೊಳ್ತಾರೆ. ಯಾವುದು? ಸತಾರ, ಜೈಪುರ್, ಸಂಬಲ್ಪುರ್, ಉದಯ್ಪುರ್, ಝಾನ್ಸಿ, ನಾಗ್ಪುರ್, ಇನ್ನೂ ಮುಂತಾದ ಅನೇಕ ಸಂಸ್ಥಾನಗಳು. ಓಕೆ, ಸೊ ಈ ಎಲ್ಲ ಸಂಸ್ಥಾನಗಳನ್ನ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವ ನೀತಿಯ ಪ್ರಕಾರ ವಶಪಡಿಸಿಕೊಳ್ತಾರೆ. ಈ ರೀತಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವ ನೀತಿಯು ಬ್ರಿಟಿಷರ ಅಧಿಕಾರ ವಿಸ್ತರಣೆಗೆ ಸಹಾಯಕ ಆಗತ್ತೆ. ಓಕೆ, ಸೊ ಈ ತರ ನೀವು ಡಾಲ್ ಹೌಸಿ ಜಾರಿಗೆ ತಂದಂತಹ ನೀತಿ, ಇದರ ಪ್ರಕಾರ ಯಾವನೇ ಒಬ್ಬ ಭಾರತೀಯ ರಾಜನು ಮಕ್ಕಳಿಲ್ಲದೆ ಮೃತನಾದರೆ ಆತ ದತ್ತು ತೆಗೆದುಕೊಂಡಿದ್ದ ಪುತ್ರನಿಗೆ ಅಧಿಕಾರ ಇಲ್ಲ. ಅಂತಹ ರಾಜ್ಯ ಅನಾಯಾಸವಾಗಿ ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನ ಆಗ್ತಾ ಇತ್ತು. ಸೊ ಈ ನೀತಿಗೆ ಒಳಪಟ್ಟು ಸತಾರ, ಜೈಪುರ್, ಸಂಬಲ್ಪುರ್, ಉದಯ್ಪುರ್, ಝಾನ್ಸಿ, ನಾಗ್ಪುರ್ ಮೊದಲಾದ ಅನೇಕ ರಾಜ್ಯಗಳನ್ನು ಬ್ರಿಟಿಷರು ವಶಪಡಿಸಿಕೊಳ್ತಾರೆ. ಈ ರೀತಿ ಅಧಿಕಾರ ವಿಸ್ತರಣೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವ ನೀತಿಯು ತುಂಬಾ ಸಹಕಾರಿ ಆಗತ್ತೆ.